Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಿರೋದೆಲ್ಲ ನಿಮಗೆ ಬಂದು ಪ್ಯೂರ್ಲಿ ಪಂಚಲೋಹದಲ್ಲಿರೋಂತಹ ಸ್ವಲ್ಪ ಫ್ಯಾನ್ಸಿ ಡಿಸೈನ್ಸಲ್ಲಿ ಮಾಡ್ಸಿರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ ಇದೆಲ್ಲ ನಿಮಗೆ ಡಿಸೈನ್ಸ್ ವೈಸ್ನ ಅಪ್ಡೇಟ್ ಮಾಡ್ತೀನಿ. ಯಾರಿಗಾರ ಬೇಕಂತ ಹೇಳಿದರೆ ಇದು ಆರ್ಡರ್ ಬೇಸ್ಡ್ ನಾವು ಮಾಡಿಸೋ ಅಂಥದ್ದು. ಸೊ ಈ ಥರದ ಕಲೆಕ್ಷನ್ ನಿಮಗೆ ಟ್ವೆಂಟಿ ಫೋರು, ಟ್ವೆಂಟಿ ಸಿಕ್ಸು ಮತ್ತು ಟ್ವೆಂಟಿ ಏಯ್ಟ್ ತನಕ ಸೈಜಸ್ ಸಿಗ ಸಿಗೋವಂಥದ್ದು. ಸೊ ಈ ಥರದ್ರಲ್ಲಿ ನಿಮ್ಗೆ ಯಾರಿಗಾರ ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಂಡು, ಆದರೆ ಮೊದಲೇ ಪ್ರೀಪೇಯ್ಡ್ ಅಮೌಂಟ್ ಇರುತ್ತೆ. ಯಾರಿಗಾರ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಸ್ಕ್ರೀ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಸೊ ನೀವು ಇದೆಲ್ಲ ಅಂಜಲಿ ಕಟ್ಟಿಂಗು ಮತ್ತು ಈ ಥರ ಮೋಕ್ಗಳು ಬೇಕು ಅಂದರೂ ಕೂಡ ಅದೇ ರೀತಿಲಿ ಕೂಡ ನಿಮಗೆ ಮಾಡಿಸ್ಕೊಡ್ತೀವಿ. ಪಾಲಿಷ್ ಬೇಕಂದರೆ ಪಾಲಿಷ್ ಬದಲೇ ಬೇಕು ಅಂತ ಹೇಳಿ, ಇಲ್ಲ ಹೇಳಿದ್ರೆ ಅನ್ಪಾಲಿಷಲ್ಲಿ ಬೇಕಂತ ಕೂಡ.